ಯಾವ ಥರ ಜನಪ್ರತಿನಿಧಿಗಳು ಇವರು ಹೇಗೆ ಜನನಾಯಕರು ಅನ್ಸ್ಕೊಂಡ್ರು ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಯಾವುದೇ ಕಾರಣದಿಂದನೂ ನೀವು ನಮಗೆ ಪರಿಹಾರಕ್ಕಿಂತನೂ ದಾಳಿ ಆಗದಿದ್ದಂಗೆ ಪರಿಹಾರನೇ ಕಂಡುಹಿಡೀರಿ ಅಂತ ನಾನು ಸಮಿತಿ ಪರವಾಗಿ ಬಿಡ್ತೀನಿ. ಆದ್ರೆ ರೈತರು ನಿಮಗೆ ಬಿಟ್ಕೊಟ್ಟ ಆ ಬೆಳೆನ ಕಾಡು ಪ್ರಾಣಿ ತಿನ್ಬಾರ್ದು ಅನ್ನೋದು ನಿಮ್ದು ಯಾವ ಥರ ಗೊಂದಲ? ಈ ಪರಿಸರವಾದಿಗಳು ಪರಿಸರವಾದಿಗಳು ಅಂತ ನೀವು ಕಣ್ಣಿಗೆ ಏನ್ ಬಟ್ಟೆ ಕಟ್ಕೊಂಡಿದ್ದೀರ, ಏನ್ ಮಾಡ್ತಾ ಇದ್ದೀರಿ, ಬಾಯಿಗೆ ಏನ್ ಹಾಕಿಟ್ಟಿದ್ದೀರಿ? ಒಂದೇ ಸಲ ಏಕಾಏಕಿ ಈ ಕಾಡು ಕೋಣನ ಇಲ್ಲ ಕಾಡಾನೆನೋ ಬಂದು ಎಲ್ಲ ಬೆಳೆ ನಾಶ ಮಾಡಿದ್ರೆ ನೀವು ಕೊಡೋ ಮರಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಎಲ್ಲಿ ಸಾಲುತ್ತೆ? ಆದ್ರೆ ಒಂದು ಮಾತ್ರ ಅರಣ್ಯ ಇಲಾಖೆಗೆ ಹೇಳ್ತಾ ಇದ್ದೀವಿ, ಸರ್ಕಾರದವ್ರಿಗೆ ಹೇಳ್ತಾ ಇದ್ದೀವಿ, ನಿಮ್ಮ ಕೈಯಲ್ಲಿ ಪ್ರಾಣಿಗಳಿಗೆ ಬೇಕಾದ ಆಹಾರನ ಕಾಡಲ್ಲಿ ಬೆಳೆಸಿ. ಇಲ್ಲ ರೈತರು ಬೆಳೆದಿರೋದು ಅದು ಎಲ್ಲೋ ಒತ್ತುವರಿ ತೆರವು ಅಂದ್ರೆ ರೈತ ಬೆಳೆದಿದ್ದ ಬೆಳೆ ಅಲ್ಲನ್ರಿ, ಅದನ್ನ ಬಿಡಿ.
ಪ್ರತಿದಿನ ಆನೆ ದಾಳಿಯಾಗುತ್ತಿದ್ದು, ಬೆಳೆ ನಾಶಕ್ಕೆ ನೀಡುತ್ತಿರುವ ಪರಿಹಾರ ಬಹಳ ಕಡಿಮೆ ಇದೆ. ಈ ಬಗ್ಗೆ ಸರ್ಕಾರ ಏನು ಕ್ರಮ ವಹಿಸಬೇಕು?
ಈಗ ಈ ನ್ಯಾಷನಲ್ ಹೈವೇ ಬೇರೆ ಸರ್ಕಾರಿ ಯೋಜನೆ ಮಾಡುವಾಗ ಒಂದೊಂದು ಮರಕ್ಕೆ ಇಂತಿಷ್ಟು ಪರಿಹಾರ ಅಂತ ಕೊಡ್ತಾರೆ. ಈ ಕಾಡ್ಕೋಣ, ಈ ಕಾಡಾನೆ ದಾಳಿ ಮಾಡಿ, ಇನ್ನು ಕಾಡು ಹಂದಿ ದಾಳಿ ಮಾಡಿ ಅಡಿಕೆ ಮರ ಎಲ್ಲ ಹೋದವ ಅದಕ್ಕೆ ಒಂದು ಪರಿಹಾರ ಅಂತಾರೆ. ಆ ಪರಿಹಾರ ಸಾಲದು. ಒಂದು ಅಡಿಕೆ ತೋಟ ಬಲಿಷ್ಠವಾಗಿ ಅದು ಒಂದು ಫಸಲು ಕೊಡೋಕೆ ಬೇಕು ಅಂದ್ರೆ ಹನ್ನೆರಡರಿಂದ ಹದಿನೈದು ವರ್ಷ ಬೇಕು. ಏಳು ವರ್ಷದಿಂದ ಎಂಟು ವರ್ಷಕ್ಕೆ ಹಿಂಗಾರು ಬೀಸಕ್ಕೆ ಶುರು ಮಾಡಿದ್ರೆ ಹನ್ನೆರಡರಿಂದ ಒಂದೊಂದು ಭಾಗದಲ್ಲಿ ಒಂದೊಂದು ಮಣ್ಣಿನ ಹಾವುಗುಣದ ಮೇಲೆ ಬರುತ್ತೆ. ಹನ್ನೆರಡರಿಂದ ಹದಿನೈದು ವರ್ಷ ಬೇಕು. ಆ ರೈತ ಆ ಹದಿನೈದು ವರ್ಷ ಅವನ ಜಮೀನಲ್ಲಿ ಅಡಿಕೆ ತೋಟ ಮಾಡಿ ಒಂದೇ ಸಲ ಏಕಾಏಕಿ ಈ ಕಾಡ್ಕೋಣನ ಇಲ್ಲ ಕಾಡಾನೆನೋ ಬಂದು ಎಲ್ಲ ಬೆಳೆ ನಾಶ ಮಾಡಿದ್ರೆ ನೀವು ಕೊಡೋ ಮರಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಎಲ್ಲಿ ಸಾಲುತ್ತೆ? ಇದಕ್ಕೆ ಶಾಸಕರು ಅಷ್ಟೇ, ನಮ್ಮ ಲೋಕಸಭಾ ಸದಸ್ಯರು ಅಷ್ಟೇ ಧ್ವನಿಯಾಗಿ ನಿಲ್ಬೇಕು ರೈತರ ಪರ, ಕಾರ್ಮಿಕರ ಪರ. ಈ ಬೆಳೆ ಪರಿಹಾರ ಸಾಲದು, ಇದು ದುಪ್ಪಟ್ಟು ಬೇಕು ಅನ್ನೋ ರೀತಿಯಲ್ಲಿ ನೀವು ಧ್ವನಿ ಎತ್ತಬೇಕು. ಯಾವುದೇ ಕಾರಣದಿಂದನೂ ನೀವು ನಮಗೆ ಪರಿಹಾರಕ್ಕಿಂತನೂ ದಾಳಿ ಆಗದಿದ್ದಂಗೆ ಪರಿಹಾರನೇ ಕಂಡುಹಿಡೀರಿ ಅಂತ ನಾನು ಸಮಿತಿ ಪರವಾಗಿ ಬಿಡ್ತೀನಿ.
ಕಳೆದ ವರ್ಷದ ಹೋರಾಟದ ನಂತರ ಒತ್ತುವರಿ ತೆರವು ನಿಂತಿತ್ತು. ಈಗ ಪುನಃ ಕೆಲವು ಕಡೆಗಳಲ್ಲಿ ಒತ್ತುವರಿ ತೆರವು ಮಾಡಲಾಗಿದೆ. ಆದರೆ ಈ ಬಗ್ಗೆ ಯಾವುದೇ ಹೋರಾಟಗಳು ನಡೆದಿಲ್ಲ. ಈ ಬಗ್ಗೆ ರೈತ ಸಮಿತಿಯ ನಿಲುವುಗಳೇನು?
ಒತ್ತುವರಿ ತೆರವು ನಮ್ಮ ಸಮಿತಿಯ ಹೋರಾಟ ಒಟ್ಟಾರೆಯಾಗಿ ಎಲ್ಲ ಕ್ಷೇತ್ರದ ಶೃಂಗೇರಿ ಕ್ಷೇತ್ರ ಮತ್ತು ಕಾಂಡೆ ಹೋಬಳಿಯ ಸಹಯೋಗದೊಂದಿಗೆ ಅಕ್ಕಪಕ್ಕದ ಬೇರೆ ಕ್ಷೇತ್ರದಿಂದನೂ ಆದಷ್ಟು ನಾಗರಿಕರು, ರೈತರು ಎಲ್ಲ ಬಂದು ಒಂದು ದೊಡ್ಡ ಮಟ್ಟದ ಹೋರಾಟ ಆದಮೇಲೆ ತೆರವು ಕಾರ್ಯ ನಿಂತಿತ್ತು. ಇತ್ತೀಚೆಗೆ ಕಾರ್ಯ ಪ್ರಾರಂಭ ಅನ್ನೋದು ಹೌದು, ನಮ್ಮ ಸಮಿತಿ ಗಮನಕ್ಕೂ ಇದೆ. ಆ ಸಂಬಂಧಪಟ್ಟ ತೆರವು ಏನು ರೈತರು ಇದ್ದಾರೆ ಅವರೊಟ್ಟಿಗೂ ನಾವು ಸಮಿತಿಯವರು ಚರ್ಚಿಸಿದ್ದೀವಿ, ಅಧಿಕಾರಿಗಳೊಟ್ಟಿಗೂ ಚರ್ಚಿಸಿದ್ದೀವಿ. ಕೆಲವೊಂದು ವಿಚಾರನ ಸಂಪೂರ್ಣವಾಗಿ ಹೇಳೋಕ್ಕಾಗಲ್ಲ, ಆದರೆ ಸಂಬಂಧಪಟ್ಟವ್ರಿಗೆ ಗೊತ್ತಿದೆ. ಇನ್ನೊಂದು ಕಡೆ ಬೇರೆ ಒತ್ತುವರಿ ಇದೆ, ಅದು ಬೇರೆ ಸಮಸ್ಯೆನೇ ಇದೆ. ಅದು ಪರಬರೆ ಆಗ್ಬೇಕಾದ್ರೆ ಮುಂಚೆ ಹಿಂದೇನೋ ಬೇರೆ ಬರ್ಕೊಟ್ಟಿದ್ರು ಅನ್ನೋದು ಮಾಹಿತಿ ಇದೆ. ಹಾಗಾಗಿ ಈ ಕೋರ್ಟಿನ ಆದೇಶ ಕೆಲವೊಂದು ನಮ್ಮ ರೈತರೇ ಹಿಂದೆ, ಈಗ ನಾನು ಸರ್ಕಾರಕ್ಕೆ ಅರಣ್ಯ ಇಲಾಖೆಗೆ ಬರ್ಕೊಟ್ಟು ಇನ್ಯಾರಿಗೋ ಜಮೀನು ಮಾರಿದ್ಮೇಲೆ ಅವರಿಗೆ ಆ ಕಂಟಕ ಆಗಿದೆ ಅಂತ ಒಂದು ಮಾಹಿತಿ ಇದೆ. ಹಾಗಾಗಿ ಸಮಿತಿ ಸುಮ್ಮನೆ ಅಧಿಕಾರಿಗಳಾಗಿರಲಿ ಏಕಾಏಕಿ ಎಲ್ಲೇ ದಾಳಿ ಆದರೂ ನಮ್ಮ ಸಮಿತಿ ಒಗ್ಗಟ್ಟಾಗಿ ಇತರ ಎಲ್ಲ ಸಮಿತಿಯವರ ಬೆಂಬಲವಾಗಿ ನಿಲ್ತೀವಿ ಅಂತ ಅವತ್ತು ಹೇಳಿದ್ದು, ಇವತ್ತು ಹೇಳಿದ್ದೀವಿ. ಆದರೆ ಈ ಒಂದೆರಡು ಭಾಗದಲ್ಲಿ ಆಗಿರುವ ರೈತರು ಒಟ್ಟಿಗೆ ನಮ್ಮ ಸಮಿತಿ ಸಂಪೂ ಸಂಪರ್ಕದಲ್ಲಿದ್ದು ಅವರು ನಮ್ಮ ಮಾತುಕತೆ ಮುಖಾಂತರನೇ ನಾವು ಅಲ್ಲಿಗೆ ಹೋಗಿಲ್ಲ. ಆದರೆ ಸಮಿತಿ ಎಲ್ಲೂ ಕೈ ಕುಟ್ ಕಟ್ಟಿ ಕೂತಿಲ್ಲ. ನಮ್ಮ ಕಾರ್ಯ ಏನು ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀವಿ. ಆದರೆ ಒಂದು ಮಾತ್ರ ಅರಣ್ಯ ಇಲಾಖೆಗೆ ಹೇಳ್ತಾ ಇದ್ದೀವಿ, ಸರ್ಕಾರದವ್ರಿಗೆ ಹೇಳ್ತಾ ಇದ್ದೀವಿ, ನಿಮ್ಮ ಕೈಯಲ್ಲಿ ಪ್ರಾಣಿಗಳಿಗೆ ಬೇಕಾದ ಆಹಾರನ ಕಾಡಲ್ಲಿ ಬೆಳೆಸಿ. ಇಲ್ಲ ರೈತರು ಬೆಳೆದಿರೋದು ಅದು ಎಲ್ಲೋ ಒತ್ತುವರಿ ತೆರವು ಅಂದರೆ ರೈತ ಬೆಳೆದಿದ್ದ ಬೆಳೆ ಅಲ್ಲನ್ರಿ, ಅದನ್ನ ಬಿಡಿ. ಅದುವೇ ಬೇಕಾದ್ರೆ ಕಾಡಾನೇನು ತಿನ್ಲಿ, ಕಾಫಿ ಹಣ್ಣನ್ನ ಹಕ್ಕಿ ಮಂಗ ಇವೆಲ್ಲ ತಿನ್ಲಿ. ಆದ್ರೆ ರೈತರು ಬೆಳೆ ಬೆಳೆದವ ಪುಕ್ಷಟ ಬಂದು ತಿನ್ಕೊಂಡು ಹೋಗ್ಬೇಕು. ಆದ್ರೆ ರೈತರು ನಿಮಗೆ ಬಿಟ್ಕೊಟ್ಟವ ಆ ಬೆಳೆನ ಕಾಡು ಪ್ರಾಣಿ ತಿನ್ಬಾರ್ದು ಅನ್ನೋದು ನಿಮ್ದು ಯಾವ ತರ ಗೊಂದಲ? ಈ ಪರಿಸರವಾದಿಗಳು ಪರಿಸರವಾದಿಗಳು ಅಂತ ನೀವು ಕಣ್ಣಿಗೆ ಏನ್ ಬಟ್ಟೆ ಕಟ್ಕೊಂಡಿದ್ದೀರ, ಏನ್ ಮಾಡ್ತಾ ಇದ್ದೀರಿ, ಬಾಯಿಗೆ ಏನ್ ಹಾಕೊಂಡಿದ್ದೀರಿ? ಅಂತಂತ ಅಡಿಕೆ ಮರ, ಅಂತಂತ ತೆಂಗಿನ ಮರ ಕಡಿತಾರೆ, ಅಂತಂತ ಕಾಫಿ ಹಣ್ಣಿನ ಮರ ಕಡಿತಾರೆ. ಎಷ್ಟೋ ಪ್ರಾಣಿಗೆ ಆಹಾರ ಆಗ್ತಿರ್ಲಿಲ್ಲ. ನೀವು ಫೆನ್ಸಿಂಗ್ ಮಾಡ್ಬೇಕು, ಇನ್ನೇನು ಟ್ರಂಚ್ ಹೊಡಿಬೇಕು, ಕೋರ್ಟ್ ಆದೇಶ ಅಂತ ಕೇಳಿದ್ರೆ ಕೋರ್ಟ್ ಆದೇಶ ಆಗಿದ್ರೆ ಬೆಳೆ ಹಾನಿ ಮಾಡಿ ಅಂತ ಕೋರ್ಟ್ ಆದೇಶ ಏನಾರ ಇದೆಯಾ ಅಂತದಿದ್ರೆ ದಯವಿಟ್ಟು ನಮ್ಮ ಸಮಿತಿಗೆ ಒಂದು ಕಾಪಿ ಕೊಡಿ. ಕೋರ್ಟ್ ಆದೇಶದಲ್ಲಿ ಬೆಳೆ ಹಾನಿ ಮಾಡಕ್ಕೆ ನಮಗೆ ಆದೇಶ ಆಗಿದೆ ಅಂತೇಳಿ ನೋಡೋಣ. ಸಂಬಂಧಪಟ್ಟ ಕೋರ್ಟ್ ಮುಖಾಂತರ ನಾವೇ ಒಂದಿನ ಸಮಿತಿಯ ಪರವಾಗಿ ಹೋಗಿ ನ್ಯಾಯ ಕೇಳ್ತೀವಿ. ಯಾಕಂದ್ರೆ ಕಾಡು ಪ್ರಾಣಿ ತಿನ್ನೋ ಆಹಾರ ಪದಾರ್ಥನ ರೈತ ಬೆಳೆದ್ರನ್ನು ಹಾಳು ಮಾಡ್ತೀರಿ ಅಂದ್ರೆ ಇದು ಯಾವ ತರದ ಇದು? ಅದು ಈ ತರದ ವಿಚಾರಕ್ಕೆ ಜನಪ್ರತಿನಿಧಿಗಳು ಒಂದು ಧ್ವನಿ ಕೊಡ್ಲಿಲ್ಲ ಅಂದ್ರೆ ಎಲ್ಲಿ ಬಂತು ನಮ್ಮ ಕ್ಷೇತ್ರದ ಸ್ಥಿತಿ, ನಮ್ಮ ಮಲೆನಾಡಿನ ಸ್ಥಿತಿ ಅನ್ನೋ ರೀತಿಯಲ್ಲಿ ಅನಿಸ್ತಾ ಇದೆ. ದಯವಿಟ್ಟು ಇನ್ಮುಂದಾದ್ರೂ ನಾವು ಯಾರ್ದು ಒತ್ತುವರಿ ಬಿಡಿಸಿ ಅಂತ ಹೇಳಲ್ಲ. ಆದ್ರೆ ಕೆಲವೊಂದು ಕೋರ್ಟಿನ ಮುಖಾಂತರ ಆಗಿದೆ ಸಣ್ಣ ಪುಟ್ಟ ಅಂದವ, ಕೋರ್ಟಿನ ವಿರೋಧವಾಗಿ ನಾವು ಸಮಿತಿಯವರು ಹೋಗಕ್ ಬರಲ್ಲ. ಕೋರ್ಟಿನ ಮುಖಾಂತರ ಹೋಗ್ಬೇಕು ಅಂದ್ರೆ ಅದಕ್ಕೆ ಅದಕ್ಕೆ ಆದ ಬೇಕಾದಂಥ ಒಂದಷ್ಟು ದಾಖಲಾತಿಗಳನ್ನು ಏನಾರ ನಮ್ಮ ಸಮಿತಿ ಒದಗಿಸಿದ್ರೆ ನಾವು ಕಾನೂನು ಮುಖಾಂತರ ಕೋರ್ಟಿಗೆ ಹೋಗಿ ಬೈದ್ಬಿಟ್ರೆ ನಾವು ಏಕಾಏಕಿ ಅಲ್ಲಿ ಹೋಗಿ ಕೋರ್ಟ್ ಆದೇಶ ಧಿಕ್ಕರಿಸಿ ನಿಲ್ಲೋದಕ್ಕೆ ಕಷ್ಟ ಆಗುತ್ತೆ. ಇನ್ನು ಮುಂದೆ ಯಾವುದೇ ಕಾರಣದಿಂದ ಯಾವುದೇ ಬೆಳೆಯ ಫಸಲು ಗಿಡಗಳನ್ನು ಕಟ್ ಮಾಡಬೇಡಿ. ಅಧಿಕಾರಿಗಳಿಗೆ ತಮ್ಮ ವಾಹಿನಿ ಮುಖಾಂತರ ತಿಳಿಸ್ತಾ ಇದ್ದೀವಿ.
ರೈತ ಹೋರಾಟಗಳನ್ನು ಗಮನಿಸಿದಾಗ ರೈತ ಸಮಿತಿಗಳು ಸ್ಪಷ್ಟವಾಗಿ ಯಾರ ಪರ ಇವೆ? ಸಣ್ಣ ಪುಟ್ಟ ರೈತರ ಪರವೋ, ಮಧ್ಯಮ ರೈತರ ಪರವೋ ಅಥವಾ ಪ್ರಭಾವಿ ಒತ್ತುವರಿದಾರರ ಪರವಾಗಿ ಇದೆಯೋ? ನೂರಾರು ಎಕರೆ ಒತ್ತುವರಿ ಇರುವವರ ಪರವೂ ನಿಂತರೆ ಭೂರಹಿತ ಕಾರ್ಮಿಕರಿಗೆ ಸಾಮಾಜಿಕ ನ್ಯಾಯ ದೊರಕುವುದಿಲ್ಲ ಅಲ್ಲವೇ?
ಇಲ್ಲ, ಈಗ ನಾವು ಒಟ್ಟಾರೆಯಾಗಿ ರೈತರು ಅಂತ ಹೇಳ್ತಾ ಇದ್ದೀವಿ. ಒಂದು ಎಕರೆ ನಿಗದಿ ಮಾಡೋಕ್ಕೆ ಅಧಿಕಾರ ಇರೋದು ಸರ್ಕಾರಕ್ಕೆ. ಅದನ್ನು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ನಾವೇನು ಹೇಳಲ್ಲ. ಹಿಂದಿನ ಸರ್ಕಾರ ಇಪ್ಪತ್ತೈದು ಎಕರೆವರೆಗೂ ಲೀಸಿಗೆ ಕೊಡ್ತೀವಿ ಅಂತ, ಅದು ಕಾರ್ಮಿಕರು ಮಾಡ್ಕೊಂಡಿರ್ಬೋದು, ಒಬ್ಬ ಕೃಷಿಕ ಮಾಡ್ಕೊಂಡಿರ್ಬೋದು. ಆದರೆ ಇದ್ದರಿಗೆ ಮತ್ತು ಕೊಡೋದ್ರ ಬಗ್ಗೆ ನಮ್ಮ ಸಮಿತಿನೂ ವಿರೋಧಿಸುತ್ತೆ. ಇಲ್ಲ ಇಲ್ಲ ಇಲ್ಲ, ನಮ್ಮ ಪ್ರತಿಯೊಬ್ಬರಿಗೂ ಕೊಡ್ಬೇಕು ಅನ್ನೋದೇ ನಮ್ಮ ಸಮಿತಿಯ ಆಗ್ರಹ. ಯಾವುದೇ ಕಾರಣದಿಂದ ಇದ್ದವರಿಗೆ ಪದೇ ಪದೇ ಕೊಡೋದು ಯಾಕೆ ಅಂತಲ್ಲ, ಅದು ಕೊಡೋದು ಬಿಡೋದು ಸರ್ಕಾರ ವಿವೇಚನೆ ಬಿಟ್ಟಿದೆ. ಆದರೆ ಕಾರ್ಮಿಕರಿಗೆ, ಬಡ ರೈತರಿಗೆ ಕೊಡಬೇಕು ಅನ್ನೋದೇ ನಮ್ಮ ಸಮಿತಿಯ ಆಗ್ರಹ. ಎಕರೆವಾರು ನಿಗದಿ ಮಾಡೋದು ಅದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು. ಸರ್ಕಾರ ಬಡವರ ಪರವಾಗಿ, ಕಾರ್ಮಿಕರ ಪರವಾಗಿ ಒಂದು ಒಳ್ಳೆ ಯೋಚನೆ ಮಾಡಿ, ತಾವು ಹೇಳ್ದಂಗೆ ಒಂದು ಒಳ್ಳೆ ಯೋಜನೆ ಜಾರಿ ಮಾಡಿದ್ರೆ ಒಬ್ಬ ಮನುಷ್ಯನಿಗೆ ಮಿನಿಮಮ್ ಇಷ್ಟು ಎಕರೆ ಬೇಕೇ ಬೇಕು, ಅವನು ಕೂಲಿ ಮಾಡೋರು ಯಾರೇ ಆದ್ರು ಅಂತ ಮಾಡಿದ್ರೆ ಒಳ್ಳೆ ಯೋಜನೆ ಮಾಡಲಿ. ಅದಕ್ಕೂ ಯಾವ ರೀತಿ ನಮ್ಮ ಸಮಿತಿಯಿಂದ ಏನಾರ ಸಹಕಾರ ಬೇಕಾದ್ರೆ ಸಂಪೂರ್ಣ ಬೆಂಬಲ ನಿಲ್ತೀವಿ.
ಸೆಕ್ಷನ್ ಫೋರ್ ಘೋಷಣೆ ಹಾಗೂ ಅದನ್ನು ಮೀಸಲು ಅರಣ್ಯ ಎಂದು ಘೋಷಿಸುವಾಗ ಸರಿಯಾದ ಮಾನದಂಡಗಳನ್ನು ಪಾಲಿಸದೆ ಏಕಪಕ್ಷೀಯ ನಿರ್ಧಾರ ತೆಗೆದುಕೊಂಡು ರೈತರಿಗೆ ಅನ್ಯಾಯ ಮಾಡಲಾಗುತ್ತಿದೆ. ಈ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ?
ಇಲ್ಲ, ಸೆಕ್ಷನ್ ಫೋರ್ ಬಗ್ಗೆ ನಮ್ಮನ್ನೇ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ನಮ್ಮ ರೈತರನ್ನ. ಯಾವ ಥರ ಅಂದರೆ, ಅವಾಗ ಆಕ್ಷೇಪಣೆ ಸಲ್ಸಕ್ಕೆ ಹೇಳಿದ್ರು ಕಡೂರಿಗೆ. ಆಕ್ಷೇಪಣೆ ಸಲ್ಲಿಸಿದ ಮೇಲೆ ಮತ್ತೊಮ್ಮೆ ಅವರೊಂದು ಲೆಟರ್ಡ್ ಮುಖಾಂತರ ರೈತರಿಗೆ ನೋಟಿಸ್ ಕೊಟ್ಟರು, ನಿಮಗೆ ಸಂಬಂಧಪಟ್ಟ ದಾಖಲಾತಿಗಳು ಒದಗಿಸಿ ಅಂತೇಳಿ. ಒಂದಷ್ಟು ಜನ ದಾಖಲಾತಿ ಒದಗಿಸಿದ್ದಾರೆ, ಒಂದಷ್ಟು ಜನ ಅದೇ ನೋಟಿಸ್ ಮೇಲೆ ಹಿಂಬರ ಬರ್ಕೊಟ್ಟಾರೆ. ತಾವು ಸ್ಥಳ ಪರಿಶೀಲನೆಗೆ ಬಂದಾಗ ಆ ಸ್ಥಳದಲ್ಲಿ ನಿಮಗೆ ಬೇಕಾದ ದಾಖಲಾತಿಯನ್ನು ಒದಗಿಸುತ್ತೇವೆ ಅಂತೇಳಿ ಹಿಂಬರ ಕೊಟ್ಟಿದ್ದಾರೆ. ನನಗೆ ಇರೋ ಒಬ್ಬ ಸಮಿತಿಯ ಅಧ್ಯಕ್ಷನಾಗಿ ಮಾಹಿತಿ. ಇಲ್ಲಿಯವರೆಗೆ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ನಮ್ಮ ಈ ಭಾಗದಲ್ಲಿ ನರಸಿಂಹರಾಜಪುರ ತಾಲೂಕಿನ ಯಾವುದೇ ರೈತರ, ಯಾವುದೇ ಕಾರ್ಮಿಕರ ಮನೆಗೆ ಭೇಟಿಯಾಗಿಲ್ಲ, ಆ ಜಾಗಕ್ಕೆ ಭೇಟಿಯಾಗಿಲ್ಲ ಆಕ್ಷೇಪಣೆ ಸಲ್ಲಿಸ್ತಾ ಸ್ಥಳಕ್ಕೆ. ಹಾಗಾದ್ರೆ ಹೇಗೆ ಏಕಾಏಕಿ ಇವ್ರು ಮಾಡ್ತಾರೆ? ನಮ್ಮ ರೈತರು ಅಷ್ಟೇ, ಒಂದಷ್ಟು ರೈತರಿಗೆ ಗೊಂದಲ ಇರ್ಬೋದು, ಮಾಹಿತಿನೂ ಎಲ್ಲವೂ ಸರಿ ಇದೆ ಅನ್ನೋಕ್ಕಾಗಲ್ಲ. ಅದು ಸರಿ ಇರೋರು ಇದ್ರ ಹಿಂದೆ ಸಂಬಂಧಪಟ್ಟ ಏನು ನಾವು ಆಕ್ಷೇಪಣೆ ಸಲ್ಲಿಸಿ ಏಕಾಏಕಿ ಸೆವೆಂಟೀನ್ ಮಾಡಿದ್ರೆ ಆ ಯಾವ ಅಧಿಕಾರಿಗಳಿದ್ದಾರೆ ಅವ್ರ ಮೇಲೆ ನ್ಯಾಯಾಲಯದಲ್ಲಿ ಏನು ಒಂದು ಪಿಟಿಷನ್ ಮುಖಾಂತರ ವಕಾಲತ್ತು ಹಾಕಿಸಿ ಒಂದು ನೋಟಿಸ್ ಕೊಡ್ಸೋದು ಸೂಕ್ತ ಅಂತ ನಾನು ಸಮಿತಿಯಿಂದ ತಿಳಿಸ್ತೇನೆ.
ರೈತರ ಬಹು ಬೇಡಿಕೆಯ ಸೆಕ್ಷನ್ ಫೋರ್ ಆಫೀಸರ್ ಕಚೇರಿಯನ್ನು ಕನಿಷ್ಠ ಜಿಲ್ಲೆಯ ಮಧ್ಯಭಾಗದಲ್ಲಿ ಮಾಡಲಾಗಿಲ್ಲ. ಇದರ ಹಿಂದೆ ಷಡ್ಯಂತ್ರ ಇರುವಂತೆ ಕಾಣುತ್ತಿದೆ.
ನೋಡಿ, ನಾವು ಎರಡ್ ಸಾವಿರದ ಇಪ್ಪತ್ತರಿಂದನೂ ಒಂದ್ಸಲ ಅವತ್ತಿನ ಮುಖ್ಯಮಂತ್ರಿಯೊಂದಿಗೆ ನಿಯೋಗ ಹೋಗಿದ್ದು ಸಮಿತಿ, ತಾಲೂಕು ಸಮಿತಿಯಿಂದ. ಆ ಸಮಯದಲ್ಲೇ ಲೋಕಸಭಾ ಸದಸ್ಯರು, ಸಚಿವರು, ಈಗಿನ ಏನ್ ಶಾಸಕರು ಇದ್ದಾರೆ ಇವರೇ ಶಾಸಕರು ಇದ್ರು, ಇವರು ಬಂದಿದ್ರು. ಇನ್ನು ಮೂರು ತಿಂಗಳಲ್ಲಿ ಕೊಪ್ಪದಲ್ಲಿ ಒಂದು ಆಫೀಸು ವಾರದಲ್ಲಿ ಮೂರು ದಿನ ಭೇಟಿ ಕೊಡಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಸಾಧಾರಣ ಈಗ ಐದು ವರ್ಷ ಕಳೆದು ಹೋಯ್ತು. ಇನ್ನೂ ಶಾಸಕರಿಗೆ ಅದನ್ನ ನೆನಪು ಮಾಡೋ ಒಂದು ಹಿತಾಸಕ್ತಿ ಇಲ್ಲ. ಯಾಕೆ ಕೊಪ್ಪದಲ್ಲಿ ಆಫೀಸ್ ತೆರವು ಮಾಡಬಾರ್ದು? ಈಗಲೂ ದಯವಿಟ್ಟು ನಮ್ಮ ರೈತರು ಕಡೂರಿಗೆ ಒಂದಿನ ಕೆಲಸ ಬಿಟ್ಟು ಬರೋಕೆ ಹೋಗಿರ್ತಾರೆ. ಒಂದಿನ ಹೋದ್ರೆ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಇನ್ಯಾವುದೋ ಭಾಗಕ್ಕೆ ಹೋಗಿರ್ತಾರೆ, ಮತ್ತೆ ವಾಪಸ್ ಪದೇ ಪದೇ ಹೋಗ್ಬೇಕಾ? ನೀವು ಜನನಾಯಕರು ಆದರೂ ಜನರಿಗೆ ಉಪಕಾರ ಆಗುವಂತ ಕೆಲಸ ಮಾಡಿ. ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಕಚೇರಿ ಕೊಪ್ಪನೋ ಬಾಳೆಹೊನ್ನೂರು ಶೃಂಗೇರಿನೋ ನೀವು ಎಲ್ಲ ನಮ್ಮ ಈ ಈ ಮಲೆನಾಡು ಭಾಗದಲ್ಲಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸಮಿತಿಯ ಪರವಾಗಿ ಆಗ್ರಹ.
ನರಸಿಂಹರಾಜಪುರ ಭಾಗದಲ್ಲಿ ಅತಿಯಾದ ಆನೆ ದಾಳಿ ಕುರಿತಾಗಿ ತುರ್ತಾಗಿ ಯಾವುದೇ ಹೋರಾಟ ರೂಪಿಸಲಾಗುತ್ತಿದೆಯಾ?
ಇಲ್ಲ, ಹೋರಾಟದ ರೂಪಿಗಾಗಿ ಮೊನ್ನೆ ನಾಲ್ಕನೇ ತಾರೀಕು ಒಂದು ಸಭೆ ಕರೆದಿದ್ದು, ಬೇರೆ ಒಂದು ಸಭೆಗೆ ಅವತ್ತೇ ಇರೋದ್ರಿಂದ ಮತ್ತು ಬೇರೆ ಬೇರೆ ಕಾರ್ಯಚಟುವಟಿಕೆಯಿಂದ ಮುಂದಾಕಿದೆ. ಸದ್ಯದಲ್ಲೇ ನರಸಿಂಹರಾಜಪುರ ತಾಲೂಕಿನ ರೈತ ಸಮಿತಿ ಹೋರಾಟಕ್ಕೆ ಕರೆ ನೀಡುತ್ತೆ. ಆ ಸಮಿತಿಯೊಂದಿಗೆ ನಮ್ಮ ಕ್ಷೇತ್ರ ಸಮಿತಿ ಬೆಂಬಲವಾಗಿ ನಿಂತು ಯಾವ ರೀತಿ ಸಹಕಾರ ಬೇಕು ಸಹಕಾರ ನಿಲ್ತೀವಿ. ಹೋರಾಟದ ಅವಶ್ಯಕತೆ ಯಾವ ಮಟ್ಟಕ್ಕೆ ತಿರುಗುತ್ತೆ ಅಂತ ಹೇಳಕ್ ಬರಲ್ಲ. ಆದರೆ ತಾಲೂಕಿನ ಹೋರಾಟ ಸದ್ಯದಲ್ಲಿ ನಡೆಯುತ್ತೆ. ಅದು ಈಗೇನು ತಾವು ಕೇಳಿದಿರಿ, ಆನೆ ಇರ್ಬೋದು, ಕಾಡ್ಕೋಣ ಇರ್ಬೋದು, ಈ ಡೀಮ್ಡ್ ಇರ್ಬೋದು, ಸೆಕ್ಷನ್ ಫೋರ್ದು ಇರ್ಬೋದು, ಕಸ್ತೂರಿ ರಂಗಂದು ಒಂದು ಹಂತ ಸಡಿಲತೆ ಅನ್ನೋದಿದೆ. ನಾವು ಹೇಳ್ತಾ ಇರೋದು ಬರೀ ಶಾಸಕರುಗಳಿಗೆಲ್ಲ, ಲೋಕಸಭಾ ಸದಸ್ಯರು ಕೆಲವೊಂದಷ್ಟು ಈ ವಿಚಾರದಲ್ಲಿ ತಮ್ಮಲ್ಲಿ ಏನು ನಮ್ಮ ಕ್ಷೇತ್ರಕ್ಕೆ, ನಮ್ಮ ಮಲೆನಾಡಿಗೆ ಅನುಕೂಲ ಮಾಡುವಂಥ ಕಾರ್ಯಚಟುವಟಿಕೆಯಲ್ಲಿ ನೀವು ಕೈ ಜೋಡಿಸ್ಬೇಕು ಅಂತ ಕೇಳ್ತಾ ಇದ್ದೀವಿ. ಸದ್ಯದಲ್ಲಿ ಹೋರಾಟ ಇದೆ ನರಸಿಂಹರಾಜಪುರ ತಾಲೂಕಿಂದು. ಕ್ಷೇತ್ರ ಎಲ್ಲ ಸೇರಿ ಜಿಲ್ಲೆ ಮಟ್ಟದ್ದು ಮೊನ್ನೆ ಎಂಟನೇ ತಾರೀಕು ಚಿಕ್ಕಮಗಳೂರು ಭಾಗದಿಂದ ಒಂದು ಸಭೆ ಕರೆದಿದ್ರು. ಅನಿವಾರ್ಯ ಕಾರಣದಿಂದ ನಾವು ಸ ನಮ್ಮ ಸಮಿತಿಯಿಂದ ಅವತ್ತು ಪಾಲ್ಗೊಳ್ಳೋಕ್ಕಾಗಿರ್ಲಿಲ್ಲ. ಆದರೆ ಅವರು ಹೋರಾಟದ ಯಾವ ಮಟ್ಟಕ್ಕೆ ತಗೊಂಡ್ರು ನಮ್ಮ ಸಮಿತಿ ಸಂಪೂರ್ಣವಾಗಿ ಬೆಂಬಲ ನಿಲ್ತೀವಿ.
ಅನಿವಾರ್ಯ ಅವಶ್ಯಕತೆ ಬಿದ್ದರೆ ಜಿಲ್ಲಾ ಮಟ್ಟದಲ್ಲಿ ಉಗ್ರ ಹೋರಾಟಕ್ಕೆ ನಮ್ಮ ಸಮಿತಿಯಿಂದನೂ ಕರೆ ನೀಡೋದಕ್ಕೆ ತಯಾರಿದ್ದೇವೆ.
ಜಿಲ್ಲಾ ಮಟ್ಟದ ಹೋರಾಟಕ್ಕೆ ಅವಶ್ಯಕತೆ ಬಿದ್ದರೆ ಮಾಡುತ್ತೇವೆ ಅಂದರೆ ಯಾವ ರೀತಿಯಲ್ಲಿ?
ಇಲ್ಲ, ಈಗ ಅವಶ್ಯಕತೆ ಅಂದ್ರೆ ಹೇಗೆ ಹೇಳಿದ್ದು ಅಂದ್ರೆ, ನಮ್ಮ ಮಲೆನಾಡಲ್ಲಿ ನಿತ್ಯನೂ ಸಮಸ್ಯೆ ಇರೋದೆ, ಅಂದಿನಿಂದನೂ ಸಮಸ್ಯೆಗಳು ಒಂದಲ್ಲ ಒಂದು ಸಮಸ್ಯೆನೇ ಇದೆ. ಸಣ್ಣ ಮುಟ್ ಮಟ್ಟದಲ್ಲಿ ಹೋರಾಟನೂ ಮಾಡ್ಕೊ ಬರ್ತೀವಿ, ಇತ್ತೀಚೆಗೆ ದೊಡ್ಡ ಮಟ್ಟದ ಹೋರಾಟ ಆಗಿದೆ. ಆದರೆ ಇನ್ನೂ ಅತಿರೇಕಕ್ಕೆ ಈಗೇನು ಸೆಕ್ಷನ್ ಫೋರ್ ಕ್ಲಿಯರ್ ಮಾಡ್ತೀವಿ ಅಂತ ಇದ್ದಾರೆ, ಕಾಫಿ ಲೀಸಿ ಕೊಡ್ತೀವಿ ಅಂತ ಇದ್ದಾರೆ, ಡೀಮ್ಡ್ನ ಎಷ್ಟೋ ಲಕ್ಷ ಹೆಕ್ಟೇರ್ ವಾಪಸ್ ಕೊಡ್ತೀವಿ ಅಂತ ಇದ್ದಾರೆ, ಅನೇಕ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತಿದ್ದಾರೆ. ಕಾರ್ಮಿಕರಿಗೆ ಈಗ ಮನೆ ಎಲ್ಲಿ ಗುಡ್ಸಲು ಕಟ್ಟಿರ್ತಾರೆ ಅಲ್ಲಿ ಕಂದಾಯ ಹಾಕೊಡ್ತೀವಿ ಅಂತಿದ್ದಾರೆ. ಆ ಮಾಡದೇ ಇರೋ ಸಮಯನ ಒಂದು ಗಡುವು ತಾಳ್ಮೆ ಅನ್ನೋದಿದೆಯಲ್ಲ, ನಮ್ಮ ಮಲೆನಾಡಿಗರ ಮನಸ್ಸು ಒಂದು ತಾಳ್ಮೆಯ ಹೃದಯ ಇದೆಯಲ್ಲ, ಅದು ಒಡೆದಿನ ಒಡೆಯ ಕಾಲ ಹತ್ರ ಬಂದ್ರೆ ಇಡೀ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಎಲ್ಲರ ನಾಗರಿಕರನ್ನ ಭೇಟಿಯಾಗಿ, ಎಲ್ಲ ಸಂಘ ಸಂಸ್ಥೆಯರನ್ನ ಭೇಟಿ ಮಾಡಿ ಅವರೆಲ್ಲರ ಒಂದು ಏನು ಮುಂದಿನ ಹೋರಾಟ ಯಾವ ತರ ಮಾಡಬೇಕು ಅಂತ ಮಾಹಿತಿಯನ್ನು ಪಡೆದು ಅದರಲ್ಲಿ ಅತ್ಯುತ್ತಮವಾದ ನಮ್ಮ ಬೇಡಿಕೆ ಈಡೇರುವಂತ ಹೋರಾಟವನ್ನ ವಿಚಾರವನ್ನು ಮುಂದಿಟ್ಟು ತೀವ್ರವಾದ ಹೋರಾಟ ಎಲ್ಲರ ಸಂಘ ಸಂಸ್ಥೆಗಳ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಎಲ್ಲರ ಸಹಕಾರದೊಂದಿಗೆ ಒಂದು ಹೋರಾಟಕ್ಕೆ ಕರೆ ನೀಡೋ ಕಾಲ ಬರುತ್ತೆ, ಕರೆದೇ ಕರಿತೀವಿ. ಆದ್ರೆ ಅದು ಬರ್ದಿದ್ದಂಗೆ ನೋಡ್ಕೊಂಡ ಜವಾಬ್ದಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳದು, ಅರಣ್ಯ ಸಚಿವರದು, ಶಾಸಕರುಗಳದು ಮತ್ತು ಸರ್ಕಾರದ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.